ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕಾರ್ಯಾಧ್ಯಕ್ಷರಾಗಿದ್ದಂಥ, ಜೊತೆಗೆ 10 ವರ್ಷಗಳ ಕಾಲ ಪಾರ್ಲಿಮೆಂಟ್ ಸದಸ್ಯರಾಗಿ ಕೆಲಸ ಮಾಡಿದವರು, ಶಾಸಕರಾಗಿ ಕೆಲಸ ಮಾಡಿದಂಥ ಸನ್ಮಾನ್ಯ ದಿವಂಗತ ಧ್ರುವಣ್ಣವರ, ಆರ್. ಧ್ರುವಣ್ಣವರ ಹುಟ್ಟುಹಬ್ಬ 64ನೇ ಜನ್ಮ ದಿನಾಚರಣೆ. ಇದರ ಅಂಗವಾಗಿ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಪ್ರಚಾರ ಸಮಿತಿ ಅಧ್ಯಕ್ಷರು ರವಿ ಮಾವನಹಳ್ಳಿ ಮತ್ತು ಆ ಟೀಮು, ಪ್ರಚಾರ ಸಮಿತಿಯ ಟೀಮು ಇಲ್ಲಿ ನವಚೇತನ ಟ್ರಸ್ಟ್ನಲ್ಲಿ ಅಂಧ ಮಕ್ಕಳಿಗೆ ಬುಕ್ಕು, ಸ್ವೀಟು, ಹಣ್ಣು ಕೊಡೋಂಥ ಕೆಲಸ ಮಾಡ್ತಾಯಿದ್ದಾರೆ. ಹುಟ್ಟುಹಬ್ಬದ ಅಂಗವಾಗಿ, ಅಂದರೆ ಅವರ ನೆನಪಿನಾರ್ಥ, ಧ್ರುವಣ್ಣವ್ರ ನೆನಪಿನಾರ್ಥ ನಾವು ಈ ಸಂದರ್ಭದಲ್ಲಿ ಬೆಳಗ್ಗೆ ನಂಜನಗೂಡಿನಲ್ಲಿ ಕಾರ್ಯಕ್ರಮ ಇತ್ತು. ಧ್ರುವಣ್ಣವ್ರದ್ದು ಒಂದು ಬೃಹತ್ ಉದ್ಯೋಗ ಮೇಳ ಮತ್ತು ಒಂದು ಹೆಲ್ತ್ ಕ್ಯಾಂಪ್ ಇತ್ತು. ನಾನು ಅಲ್ಲಿಗೆ ಹೋಗಿದ್ದೆ, ಬರೋದು ತಡವಾಯಿತು. ಅದಕ್ಕೆ ಮಕ್ಕಳನ್ನ ನಾನು ಕ್ಷಮೆ ಕೇಳಿದ್ದೀನಿ. ಆದರೂ ಕೂಡ ನಾನು ಕಾರ್ಯಕ್ರಮ ಮುಗ್ದಿರಲಿಲ್ಲ, ಮಧ್ಯದಲ್ಲೇ ನಾನು ಹೊರಡ್ತೀನಿ ಅಂತ ಹೇಳಿ ಬಂದೆ. ನಾನು ಮತ್ತು ನಮ್ಮ KPCC ಕಾರ್ಯದರ್ಶಿಗಳು ಭಾಸ್ಕರು ನಾವು ಅಲ್ಲೇ ಇದ್ದು. ಇವತ್ತು ರವಿ ಮಾಡಿರೋ ಕೆಲಸವನ್ನು ನಾವು ಅಭಿನಂದಿಸ್ತಾ ಇದ್ದೀವಿ. ಮತ್ತು ಹಿಂದೆ ಮೊನ್ನೆ ಒಂದು ಲಾಸ್ಟ್ ವೀಕು ಲೈಂಗಿಕ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಮೈಸೂರಿನಲ್ಲಿ ಒಂದು ಹೊಸ ವಿನೂತನ, ಮೋಸ್ಟ್ಲಿ ಕರ್ನಾಟಕದಲ್ಲಿ ಅದೇ ಪ್ರಥಮ ಬಾರಿಗೆ ಅವ್ರಿಗೆ ಇನ್ಸೂರೆನ್ಸ್ ಬಾಂಡ್ ಕೊಡೋಂಥ ಕೆಲಸವನ್ನು ನಮ್ಮ ಸಮಿತಿ ಮಾಡಿದೆ. ಅದರ ಕೆಲಸನೂ ಜವಾಬ್ದಾರಿನೂ ಕೂಡ ಅವ್ರಿಗೆ ಕೊಟ್ಟಿದೆ. ಅದರಿಂದ ನಮ್ಮ ಜೊತೆ ಕೆಲಸ ಮಾಡ್ತಾ ಇರೋಂಥ ಬೇರೆ ಬೇರೆ ಮುಂಚೂಣಿ ಘಟಕಗಳಿದೆಯಲ್ಲ, ಅವ್ರಿಗೆ ನಾವು ಈ ಥರ ಜನಪರವಾದ ಕೆಲಸ ಮಾಡಿ ಅಂತ ಹೇಳ್ತೀವಿ. ಅದರಿಂದ ಕರ್ನಾಟಕದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು 22 ವಿಂಗ್ಗಳು ಇವತ್ತು KPCC secretary ನಮ್ಮ ಸ್ನೇಹಿತರಿದ್ದಾರೆ. 22 ವಿಂಗ್ಗಳು ಕೂಡ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ಮತ್ತು ಕರ್ನಾಟಕದಲ್ಲಿ ನಮಗೆ ಒಂದು ಅತ್ಯುತ್ತಮ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಅಂತ ಒಂದು ಹೆಸರು ಬರೋದಕ್ಕೆ ಇವೆಲ್ಲ ಕಾರಣ. ಅದರಿಂದ ಧ್ರುವಣ್ಣ ಜೊತೆ ನಾನು ಕೆಲಸ ಮಾಡೋದಂತನು, ಯಾಕೆಂದರೆ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದಾಗ ನಾನು ಈ ಜಿಲ್ಲೆಗೆ ಅವರು ಪಾರ್ಲಿಮೆಂಟ್ ಸದಸ್ಯರಾಗಿದ್ದರು. ಅದಾದಮೇಲೆ ನಾನು DCC president ಆದಾಗ ಅವ್ರು ಸೋಲ್ತಾರೆ. ಸೋತಾಗ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಅವರು ಆರೋಗ್ಯ ಹಸ್ತ KPCCಗೆ ಪ್ರೆಸಿಡೆಂಟ್ ಆಗ್ತಾರೆ, ಆಗ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಆಮೇಲೆ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ರು ಅವರು, DK Shivakumar ಅವರು ಅಧ್ಯಕ್ಷರಾದ್ಮೇಲೆ ಇವರು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ರು, ಆಗಲೂ ಕೂಡ ಕೆಲಸ ಮಾಡಿದ್ದೀನಿ. ಮೋಸ್ಟ್ಲಿ ಅವ್ರ ಕುಟುಂಬದಲ್ಲಿ ಅವರ ಮಕ್ಕಳಿಗಿಂತ ಅತಿ ಹೆಚ್ಚು ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿದ್ದೀನಿ, ಅತಿ ಹೆಚ್ಚು ಅವ್ರ ಜೊತೆ ಟ್ರಾವೆಲ್ ಮಾಡಿದ್ದೀನಿ, ಅತಿ ಹೆಚ್ಚು ಸಭೆಗಳನ್ನ ಮಾಡಿದ್ದೀನಿ, ಅತಿ ಹೆಚ್ಚು ಮೀಟಿಂಗ್ಗಳನ್ನ ಅವ್ರ ಜೊತೆ ಮಾಡಿದ್ದೀನಿ. ಮೋಸ್ಟ್ಲಿ ಅವ್ರ ಕುಟುಂಬದಲ್ಲಿ ನನ್ನಷ್ಟು ಅವ್ರ ಜೊತೆಲಿ ಇದ್ದವ್ರು ಯಾರೂ ಇಲ್ಲ. ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ. ಹೆಲ್ತ್ ಇಶ್ಯೂಸಿಂದ ತೀರ್ಕೊಂಡ್ರು.
ಅವ್ರು ಕಳ್ಕೊಂಡಿರೋದು ನಮ್ಗೆ ಬೇಜಾರಿದೆ. ಆದರೆ ಅವರಲ್ಲಿ ಕಲಿಬೇಕಾಗಿದ್ದು ನಮಗೆ ಒಂದು ಪೇಷನ್ಸ್. ನನಗೆ ಅವರಿಂದಲೇ ಭಾರಿ ಪೇಷನ್ಸ್ ಬಂದ್ಬಿಟ್ಟಿದೆ, ಜಾಸ್ತಿ ಪೇಷನ್ಸ್ ಇದೆ. ಮತ್ತು ವರ್ಕಾಲಿಕ್. ಅವರು ಟೊಲ್ಲಿಗೆ ಮಲಗ್ತಿದ್ರು, 6 ಗಂಟೆಗೆ ಎದ್ದೇಳ್ತಿದ್ರು, ಯಾವಾಗಲೂ ಜನಗಳ ಜೊತೆ ಇರ್ತಿದ್ರು. ಮತ್ತು time punctuality, time in time ಬರ್ತಿದ್ರು ಎಲ್ಲ ವಿಚಾರಕ್ಕೆ. ಮತ್ತು ಎಲ್ಲದಕ್ಕಿಂತ ವಿಶೇಷವಾಗಿ ಭಾರಿ ಶುದ್ಧ ಹಸ್ತರು, ಹಣ ಅಂತಸ್ತಿಗೆ ಬೆಲೆ ಕೊಟ್ಟವರಲ್ಲ. ನಾನು ಟ್ರೇಸ್ ಔಟ್ ಮಾಡಿದ್ದು ಇನ್ನೊಂದು ವಿಶೇಷ ಏನು ಅಂತಂದರೆ, ನಾನು ಕಲ್ತಿದ್ದು, ನಾನು ಈಗಲೂ ಅದೇ ಥರ ಮಾಡ್ತಾ ಇರೋದು ಏನಂದರೆ, ಕೆಲಸ ಮಾಡ್ತಿದ್ದ ವ್ಯಕ್ತಿಗಳನ್ನ ಭಾರಿ ಚೆನ್ನಾಗಿ ಟ್ರೇಸ್ ಔಟ್ ಮಾಡ್ತಿದ್ರು. ಕಳ್ಳರು ಸುಳ್ರು ಕೂಡ ಕರೆಕ್ಟಾಗಿ ಟ್ರೇಸ್ ಔಟ್ ಮಾಡ್ತಿದ್ರು.